So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಹೇಗನ್ಸು ಗೈಸ್ ಬಿಗ್ ಬಾಸ್ ಅವರ ಫಸ್ಟ್ ಫಿನಾಲೆ? ಹಾನೆಸ್ಟಾಗಿ ಹೇಳ್ತೀನಿ, ನಾನು ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊಬಿಟ್ಟಿದ್ದೆ. ಫಸ್ಟ್ ಫಿನಾಲೆ ಅಂದರೆ ಹಂಗಿರುತ್ತೆ ಹಿಂಗಿರುತ್ತೆ, ಮಾಸ್ ಎಲಿಮಿನೇಷನ್ ಆಗೋಗುತ್ತೆ, ಒಂದೇ ಸಲ ಶಾಕಿಂಗ್ ಆಗಿರುತ್ತೆ, ತುಂಬ ಜನ ಸ್ಪರ್ಧಿಗಳು ಸಡನ್ನಾಗಿ ಎಂಟ್ರಿ ಕೊಡ್ತಾರೆ, ಏನೇನೋ ಸರ್ಪ್ರೈಸ್ ಆಗಿರುತ್ತೆ, ಏನೇನೋ ಇಮ್ಯಾಜಿನೇಷನ್ಗಳು ಅಂತಲೇ ಹೇಳ್ಬೋದು. ಬಟ್ ಆ ರೀತಿ ಇರಲಿಲ್ಲ. ಒಂದು ರೀತಿ ಡಿಫ್ರೆಂಟ್ ಟ್ರೈ ಮಾಡಿದ್ರೆ ಅಂತ ಅಕ್ಸೆಪ್ಟ್ ಮಾಡಬೇಕಷ್ಟೇ. ಅದನ್ನ ಬಿಟ್ಟರೆ ಏನು ನಾವು ಅಂದ್ಕೊಂಡಂಗೆಲ್ಲ ಇರಲಿಲ್ಲ, ಓಕೆನಾ. ಬಟ್ ಇಮ್ಯಾಜಿನೇಷನ್ ಅಥವಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಮ್ಮದೇ ತಪ್ಪು ಅಂತ ಅನ್ಸುತ್ತೆ. ಇರಲಿ, ಒಂದು ಕಡೆ ನಮ್ಮ ಬಿಗ್ ಬಾಸ್ ಎಲ್ಲ ಅಕ್ಸೆಪ್ಟ್ ಮಾಡೋಣ, ಓಕೆನಾ. ಇದಾದಮೇಲೆ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಫಸ್ಟ್ ಫಿನಾಲೆಯ ವಿನ್ನರ್ ಯಾರಪ್ಪ ಅಂದರೆ ಅದು ನಮ್ಮ ಕಾಕ್ರೋಚ್ ಸುಧೀರ್ ಅವರು. ಒಂದು ಡೌಟ್ ಇತ್ತು, ಹೆಂಗೆ ವಿನ್ನರ್ ಮಾಡ್ತಾವ್ರೆ, ವೋಟಿಂಗೇ ಇಟ್ಟಿಲ್ಲ, ಅದು ಹೆಂಗೆ ವಿನ್ನರ್ ಮಾಡ್ತಾರೆ ಅಂತ. ಸೊ ಗೇಮ್ ಆಡ್ಸಿದ್ದಾರೆ, ಗೇಮ್ ತುಂಬ ಚೆನ್ನಾಗಿತ್ತು, ಕಷ್ಟ ಇತ್ತು, ಅದನ್ನು ಸಖತ್ತಾಗಿ ಆಡಿ ಗೆದ್ದಿರುವಂಥದ್ದು ಯಾರಪ್ಪ ಅಂದರೆ ನಮ್ಮ ಕಾಕ್ರೋಚ್ ಸುಧೀರ್ ಅವರು. ಕಂಗ್ರಾಟ್ಸ್ ಹೇಳೋಣ, ನಿಜವಾಗ್ಲೂ ತುಂಬ ಚೆನ್ನಾಗಿ ಆಟ ಆಡಿದ್ರು. ಆ್ಯಂಡ್ ಅವರಲ್ಲಿ ತುಂಬ ಬದಲಾವಣೆ ಕಾಣಿಸಿದೆ, ಮಾತು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ್ಯಂಡ್ ಗಿಲ್ಲಿ ನಟ ಹೇಗೆ ನಮ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೋ ಅದೇ ರೀತಿ ಇವರಲ್ಲೂ ಕೂಡ ಮಾತುಗಳು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. ಆದರೆ ಒಂದೇ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ ಯಾಕೋ ಕನೆಕ್ಟ್ ಆಗ್ತಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಅಶ್ವಿನಿ ಗೌಡವ್ರಿಗೆ ಸ್ವಲ್ಪ ಎದುರ್ಕೊಳ್ಳೋ ರೀತಿ ಇರುವಂಥದ್ದು, ಮತ್ತು ಸ್ಟ್ಯಾಂಡ್ ತಗೊಳ್ಳೋದಂತ ಇರುವಂಥದ್ದು, ಸ್ವಲ್ಪ ಆ ಕಡೆ ಈ ಕಡೆ ಹೋಗುವಂಥದ್ದು, ಇದೆಲ್ಲ ಇದೆಯಲ್ಲ, ಸ್ಟ್ರಾಂಗಾಗಿ ಕಾಣಿಸ್ತಾ ಇಲ್ಲ. ಬಟ್ ಅವ್ರು ಸ್ವಲ್ಪ ಸ್ಟ್ರಾಂಗಾಗಿ ನಿಂತ್ಕೊಂಡ್ರೆ ಸಖತ್ತಾಗಿರುತ್ತೆ, ನೋಡೋಣ. ಬಟ್ ಫಸ್ಟ್ ಫಿನಾಲೆ ವಿನ್ನರ್ ಆಗಿದ್ದಾರಲ್ಲ, ಸೊ ಗುಡ್ ಅಂತ ಅನಿಸ್ತು. ಜೊತೆಗೆ ಇವರಿಗೆ ಒಂದು ಅಧಿಕಾರ ಕೂಡ ಸಿಕ್ಕಿದೆ. ಏನಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ಯಾವಾಗಾದರೂ ಆಗ್ಬೋದು, ಇವಾಗ ಅವರು ಹೋಗಬಹುದು ಅಂತ ಅವ್ರಿಗೆ ಅನಿಸ್ಬೋದು. ಸೊ ಅಂಥ ಟೈಮಲ್ಲಿ ಅದನ್ನು ಪವರ್ನ ಯೂಸ್ ಮಾಡಿಕೊಂಡು ಅವರು ಸೇವ್ ಆಗ್ಬೋದು. ಅದ್ರ ಜೊತೆಗೆ ಅವ್ರಿಗೆ ಬೇಡ ಅಂದರೆ ಯಾರೋ ಅವರ ಫೇವ್ರೇಟ್ ನಮ್ಮ ಅಶ್ವಿನಿ ಮೇಡಮ್ ಇದ್ದಾರಲ್ಲ ಅವರೇ ಅಂತ ಅಂದ್ಕೊಳ್ಳೋಣ, ಓಕೆನಾ. ಅವ್ರನ್ನ ಸೇವ್ ಮಾಡಬೇಕು ಅಂತ ಅನಿಸಿದ್ರೆ ಯಾವುದೋ ಒಂದು ಟೈಮಲ್ಲಿ ಅವ್ರು ಹೋಗ್ತಾರೆ ಅನ್ನೋ ಟೈಮ್ ಬಂದಾಗ, ಸೊ ಇವ್ರನ್ನ ಇವರು ಈ ಪವರ್ನ ಯೂಸ್ ಮಾಡ್ಕೊಂಡು ಸೇವ್ ಮಾಡ್ಬೋದು. ಖಂಡಿತವಾಗ್ಲೂ ಕಾಕ್ರೋಚ್ ಸುಧೀರ್ ಅವರು ತಮಗೋಸ್ಕರನೇ ಯೂಸ್ ಮಾಡ್ಕೋತಾರೆ, ಬೇರೆ ಯಾರಿಗೋಸ್ಕರನೂ ಯೂಸ್ ಮಾಡ್ಕೊಳ್ಳಲ್ಲ, ಇದಂತೂ ಪಕ್ಕ. ಬಟ್ ನಿಜ ಹೇಳ್ತೀನಲ್ಲ, ಸ್ವಲ್ಪ ಆಟ ಚೇಂಜ್ ಮಾಡ್ಕೋಬೇಕು, ಸ್ವಲ್ಪ ಅಷ್ಟೇ. ಸ್ಟ್ರಾಂಗಾಗಿ ಕಾಣಿಸ್ಕೊಬಿಟ್ರೆ, ಕನೆಕ್ಟ್ ಆಗೋ ರೀತಿ ಅವ್ರ ಬಿಹೇವಿಯರ್ ಇದ್ಬಿಟ್ರೆ ನೆಕ್ಸ್ಟ್ ಲೆವೆಲು. ಯಾಕಂದರೆ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗುವಂಥ ಎಲ್ಲ ಕೆಪಾಸಿಟಿ ಇದೆ, ಎಲ್ಲ ಒಂದು ಕಡೆ ಮಿಸ್ ಆಗ್ತಿದೆ. ಸೊ ಅದು ಬೇಗ ಅವರು ಏನಂತ ಏನು ಕತೆ ಆಗ್ತಿದೆ ಅಂತ ತಿಳ್ಕೊಂಡು ಸರಿ ಮಾಡಿಕೊಂಡ್ರೆ ಒಳ್ಳೆಯದು. ಆ್ಯಂಡ್ ಇದಾದ ಮೇಲೆ ನಮ್ಮ ಪ್ರೀತಿಯ ಗಿಲ್ಲಿ ನಟ ಅವ್ರಿಗೆ ಕಿಚ್ಚನ ಚಪ್ಪಾಳೆ. ಅದು ಆ್ಯಕ್ಚುಲಿ ಏಳುವರೆ ಎಂಟು ಗಂಟೆಗೆ ಗೊತ್ತಾಗ್ಬಿಡ್ತು. ಹತ್ತು ಕಾಲ ಇವ್ರು ಇದೆಲ್ಲ ಜಿಯೋ ಸ್ಟಾರ್ ಇದೆಲ್ಲ ಅದ್ರಲ್ಲಿ ಬಂದುಬಿಟ್ಟಿತ್ತು ಡಿಸ್ಕ್ರಿಪ್ಷನಲ್ಲಿ. ಸೊ ಎಲ್ಲರಿಗೂ ಗೊತ್ತಾಗ್ಬಿಡ್ತು ಸುದೀಪ್ ಅಣ್ಣ ಕಿಚ್ಚನ ಚಪ್ಪಾಳೆನ ನಮ್ಮ ಗಿಲ್ಲಿ ನಟ ಅವ್ರು ಕೊಟ್ಟಿದ್ದಾರೆ ಅಂತ. ನನಗೆ ಪರ್ಸ್ನಲಿ ತುಂಬ ಖುಷಿ ಆಯಿತು ಗುರು. ರೀಸನ್ ಏನಂದರೆ, ನಾನು ಫಸ್ಟ್ ವಾರದಲ್ಲಿ ಹೇಳಿದವನು ನಮ್ಮ ಗಿಲ್ಲಿ ನಟಂಗೇನೆ ಕಿಚ್ಚನ ಚಪ್ಪಾಳೆ ಸಿಗಬೇಕಾಗಿತ್ತು ಅಂತ. ಎರಡನೇ ವಾರದಲ್ಲೂ ಅವರೇ ಡಿಸರ್ವ್ ಇದ್ದಂಥದ್ದು. ಸೊ ಇವಾಗ ಸಿಕ್ಕಿರುವಂಥದ್ದು ನನಗೆ ಪರ್ಸ್ನಲಿ ತುಂಬ ಖುಷಿ ಆಗ್ತಿದೆ, ಓಕೆನಾ. ಸೊ ಇಲ್ಲಿ ನನಗೆ ಏನಪ್ಪ ಅಂದರೆ ಗಿಲ್ಲಿ ನಟ ಅವರು ಆಟ ಆಡ್ತಿರುವಂಥ ರೀತಿ, ಅವ್ರು ಇರುವಂಥ ರೀತಿ ಆನೆಸ್ಟಾಗಿದ್ದಾರೆ. ಆ್ಯಂಡ್ ಅವರ ಮಾತುಗಳು ಎಲ್ಲರನ್ನೂ ನಗಿಸ್ತಾ ಇದೆ. ಜೊತೆಗೆ ಆ ವ್ಯಕ್ತಿಗೆ ಅಷ್ಟೊಂದು ಟ್ಯಾಲೆಂಟ್ ಯಾಕೆ ಭಗವಂತ ಕೊಟ್ಟಿದ್ದಾನೆ ಅಂತ ನನಗೂ ಕೂಡ ಹೊಟ್ಟೆ ಕಿಚ್ಚು ಬರುತ್ತೆ ಗುರು. ಒಂದು ಟೈಮಲ್ಲಿ ಪ್ರತಿಯೊಂದು ವಿಷಯದಲ್ಲೂ ನಗಿಸುವಂಥ ಕಲೆ ಇದೆಯಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ಗೈಸ್. ನನ್ನ ಪ್ರಕಾರ ಎಲ್ಲರಿಗೂ ಬರಲ್ಲ ಇದು. ಜೊತೆಗೆ ಆ ಲೈನ್ ಒನ್ ಪಂಚ್ ಲೈನ್ಗಳು ಹೆಂಗೆ ಯಪ್ಪ ತಲೆಗೆ ಹೆಂಗೆ ಹೊಡೆಯುತ್ತೆ ಅಂತ ಗೊತ್ತಾಗ್ತಿಲ್ಲ. ಬಟ್ ನನ್ನ ಪ್ರಕಾರ ಗಿಲ್ಲಿ ನಟ ಈ ಸೀಸನ್ ಇರಲಿಲ್ಲ ಅಂದರೆ ನನಗಂತೂ ಈ ಸೀಸನ್ ಇಷ್ಟನೇ ಆಗ್ತಿರಲಿಲ್ಲ, ಕನೆಕ್ಟು ಕೂಡ ಆಗ್ತಿರಲಿಲ್ಲ.
ಗಿಲ್ಲಿ ನಟನೇ ನನಗೆ ಮೇಯ್ನಾಗಿ ಕಾಣಿಸ್ಕೊತಿರುವಂಥದ್ದು. ಇವಾಗ ಬೇರೆ ಸ್ಪರ್ಧಿಗಳು ಕೂಡ ಕನೆಕ್ಟ್ ಆಗ್ತಿದ್ದಾರೆ. ನೋಡೋಣ, ಇನ್ನು ಮುಂದೆ ಒಳ್ಳೇದಾಗುತ್ತೆ. ಸೊ ಒಳ್ಳೇದಾಗಲಿ ಅಷ್ಟೇ. ಬಟ್ ಗಿಲ್ಲಿ ನಟ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದಂಥದ್ದು ತುಂಬ ಇಷ್ಟ ಆಯಿತು. ಆ್ಯಂಡ್ ಸುದೀಪಣ್ಣ ಕೊಟ್ಟಿದ್ದಂಥ ಕಾರಣ ಏನಪ್ಪ ಅಂದರೆ, ಗಿಲ್ಲಿ ನಟಗೆ ಕಿಚ್ಚನ ಚಪ್ಪಾಳೆ ಸಿಗೋಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ ಸ್ಟ್ಯಾಂಡ್ ತಗೊಂಡಿದ್ದಂಥ ವಿಷಯ ಅಂತ. ಅದು ರಕ್ಷಿತಾ ಶೆಟ್ಟಿ ಅವರ ವಿಷಯದಲ್ಲಿ ನಾನು ವಿಡಿಯೋದು ಕೂಡ ಹೇಳಿದ್ದೆ, ಖುಷಿ ಆಯಿತು ಅಂತ. Because ಅಲ್ಲಿ ಬಿಗ್ ಬಾಸ್ ಮೇಲೆ ತುಂಬ ಜನ, ಕಡಿಮೆ ಜನ ಸ್ಟ್ಯಾಂಡ್ ತಗೋತಾರೆ. ಅಂಥದ್ರಲ್ಲಿ ಈ ವ್ಯಕ್ತಿ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಮಾತಾಡಿದಂಥದ್ದಾಗ್ಬೋದು, ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಮಾತಾಡ್ತಾರೆ, ನಿನ್ನೆ ಕೂಡ ಮಾತಾಡ್ತಾರೆ. ಸೊ ಹೋಗಿ ಮಾತಾಡಿಸೋದಂಥದ್ದು ಇದೆಯಲ್ಲ, ತುಂಬ ಸಮಾಧಾನ ಮಾಡಿರುತ್ತೆ ಮನಸ್ಸಿಗೆ. ಯಾರಿಗೆ? ರಕ್ಷಿತಾ ಶೆಟ್ಟಿ ಅವ್ರಿಗೆ ಒಂದು ಸ್ವಲ್ಪ ಧೈರ್ಯ ಬಂದಿರೋಂಗೂ ಕೂಡ ಆಗುತ್ತೆ ಫೀಲ್ ಅದು. ಸೊ ಇದೆಲ್ಲ ನೋಡಿದಾಗ ಗಿಲ್ಲಿ ನಟ ಅವರು ತುಂಬ ಒಳ್ಳೆ ಕೆಲಸ ಮಾಡುವಂತ ಅನಿಸ್ತು. ಆ್ಯಂಡ್ ಅದನ್ನು ರೆಕಗ್ನೈಸ್ ಮಾಡಿ ಸುದೀಪಣ್ಣ ಕೊಟ್ಟಿದ್ದಂಥದ್ದು ತುಂಬ ಖುಷಿ ಆಯಿತು. ಬಟ್ ಓವರಾಲ್ ಆಗೇ ಕೊಡ್ಬೋದು ಅಂತ ಅನಿಸುತ್ತೆ. ಗಿಲ್ಲಿ ನಟ ತುಂಬ ಡಿಸರ್ವ್ ಇದ್ದರು ಕಿಚ್ಚನ ಚಪ್ಪಾಳೆ, ಸೊ ಸಿಕ್ಕಿದೆ. ಆ್ಯಂಡ್ ನಮ್ಮ ಕರ್ನಾಟಕ ಇದ್ದು ಮ್ಯಾಪು, ಅದ್ರ ಕಡೆ ನಮ್ಮ ಗಿಲ್ಲಿ ನಟ, ಅದು ಅರ್ಥ ನಿಮ್ಗೆ ಗೊತ್ತಾಗ್ತಿದೆ ಅಲ್ಲ ಈಗ. ಸೊ ಜನಗಳು ಗೆದ್ದಾಯಿತು, ಕಪ್ ಒಂದು ಬಾಕಿ ಇದೆ, ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬೇರೆಯವ್ರು ಯಾರಾದರೂ ಕಾಂಪಿಟೇಷನ್ ಕೊಡ್ತಾರೆ, ಅದನ್ನೂ ಕಾದು ನೋಡೋಣ. ಆ್ಯಂಡ್ ಇದಾದ ಮೇಲೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿರುವಂಥ ಸ್ಪರ್ಧಿಗಳು ನನಗೆ ನಿಜವಾಗ್ಲೂ ಬೇಜಾರಾಯಿತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇವರಿಬ್ಬರು ಹೋಗ್ತಾರೆ ಅಂತ, ಓಕೆನಾ. ಇವರಲ್ಲಿ ಬಿಟ್ಟು ಬೇರೆಯವ್ರು ಹೋಗೋಂಥ ಚಾನ್ಸ್ಗಳಿದೆ ಅಂತ ಅನಿಸಿದ್ದು. ಇವರಲ್ಲೂ ಮಾಸ್ ಎಲಿಮಿನೇಷನ್ ತುಂಬ ಜನ ಹೋಗ್ತಿದ್ದಾರೆ ಅಂದಾಗ ಇವ್ರು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಇವಾಗ ಏನು ಒಂದು ಇಬ್ಬರು ಮಾತ್ರ ಹೋಗಿದ್ದಾರೆ, ಅದನ್ನು ನೋಡಿದಾಗ ನಂಗೆ ಅನ್ಸಿದ್ದೇನೆಂದರೆ ಮೇ ಬಿ ಬೇರೆಯವ್ರನ್ನ ಯಾರನ್ನ ಕಳಿಸ್ಬೋದಾಗಿತ್ತೇನೋ ಅಂತ ಅನಿಸ್ತು, ಓಕೆನಾ. ತುಂಬ ಜನ ಇದ್ದಾರೆ. ಸೊ ಆ ರೀತಿ ನೋಡಿದಾಗ ಸೊ ಅವ್ರನ್ನ ಬಿಟ್ಬಿಟ್ಟು ಇವ್ರನ್ನ ಯಾಕೆ ಕಳಿಸ್ರು ಅಂತ ನಂಗೆ ಅರ್ಥ ಆಗಲಿಲ್ಲ. ಆ್ಯಕ್ಚುಲಿ ಮಂಜು ಅಕ್ಕ ನನಗೆ ಆನೆಸ್ಟ್ ಅಂತ ಅನಿಸ್ತಾರೆ ಅವರು. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ಒಳ್ಳೆ ವ್ಯಕ್ತಿ ಅವರು. ಸ್ವಲ್ಪ ಪಾತ್ರದಲ್ಲಿ ಏನೋ ಡಿಫ್ರೆಂಟ್ ಟ್ರೈ ಮಾಡಬೇಕು ಅಂತ ಮಾಡಿದ್ರು, ಅದು ಕೆಲವೊಂದು ಕಡೆ ಎಡ್ವರ್ಟ್ ಕೂಡ ಆಗಿದೆ. ಅದು ಬಿಟ್ಟರೆ ತುಂಬ ಒಳ್ಳೆ ವ್ಯಕ್ತಿ, ಜೊತೆಗೆ ಕ್ಷಮೆಗಳನ್ನು ಕೂಡ ಕೇಳ್ತಾರೆ, ಯಾವುದೇ ಈಗೋ ಪ್ರಾಬ್ಲಮ್ ಇಲ್ಲ. ತಪ್ಪು ಅಂತ ಅನಿಸ್ತು ಅಂದರೆ ಅವ್ರಿಗೆ ಅವರೇ ಹೋಗ್ಬಿಟ್ಟು ಸಾರಿ ಕೇಳುವಂಥದ್ದೆಲ್ಲ ಮಾಡ್ತಾರೆ. ಆ್ಯಂಡ್ ತುಂಬ ಒಳ್ಳೆ ವ್ಯಕ್ತಿ, ಇರಷ್ಟು ದಿನ ಒಳ್ಳೆ ರೀತಿ ಇದ್ದರು, ಸೊ ಅದು ಖುಷಿ ಇದೆ. ಇನ್ನು ಅಶ್ವಿನಿ, ಆನೆಸ್ಟಾಗಿ ಹೇಳ್ತೀನಿ, ಇವ್ರು ಬಂದಾಗ ನಿಜವಾಗ್ಲೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗ್ತಾರೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದಂಥದ್ದು. ಅವ್ರು ಇವಾಗ ನೋಡಿದ್ರೆ ತುಂಬ ಪೊಟೆನ್ಷಿಯಲ್ ಇರುವಂಥ ವ್ಯಕ್ತಿ, ಸ್ಟ್ರಾಂಗ್ ಇರುವಂಥ ವ್ಯಕ್ತಿ ಅಂತಲೇ ಅನಿಸ್ತಾರೆ. ಎಲ್ಲೋ ಒಂದು ಕಡೆ ಅವರು ಪ್ರೂವ್ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸೊ ಅದೇ ಹೊಡೆತ ಬೀಳ್ತೇನೋ ಅಂತ ಅನಿಸುತ್ತೆ. ಬಟ್ ಅವ್ರು ಇರಬೇಕಾಗಿತ್ತು ಅವರು, ನಿಜವಾಗ್ಲೂ ಆನೆಸ್ಟಾಗಿ ಇವ್ರು ಇಬ್ಬರು ಇರಬೇಕಾಗಿತ್ತು. ಬೇರೆ ಬೇರೆಯವ್ರು ಯಾರು ಹೋಗಿರೋ ಅಷ್ಟೊಂದು ಪ್ರಾಬ್ಲಮ್ ಆಗ್ತಿರ್ಲಿವೇನೋ. ಬಟ್ ಅಶ್ವಿನಿ ಮತ್ತು ಇವರು ಮಂಜು ಅಕ್ಕ ಡಿಸರ್ವ್ ಇದ್ದರು ಮೇಲಿರೋದಕ್ಕೆ. ಅದರಲ್ಲೂ ಕೂಡ ಅಶ್ವಿನಿ ಇದ್ದರೆ ನೆಕ್ಸ್ಟ್ ಪ್ರೂವ್ ಮಾಡ್ಕೋತಿದ್ರು ಅಂತ ಅನಿಸುತ್ತೆ. ಏನೋಪ್ಪ ಸ್ಟ್ರಾಂಗ್ ಅನ್ಸ್ತವ್ರು ಇವತ್ತು ಹೊಟ್ಟೋಗಿದ್ದಾರೆ, ಇನ್ನೂ ಏನೇನು ಕತೆ ಆಗುತ್ತೋ ಕಾದ್ ನೋಡೋಣ. ಗೈಸ್, ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗಬೇಕಾಗಿತ್ತು ಅಂತ ನಿಮ್ಮ ಅನಿಸಿಕೆ ಇದೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಇವರಿಬ್ಬರು ಡಿಸರ್ವ್ ಇದ್ದರು. ಇವ್ರಿಗಿಂತ ಏನೂ ಮಾಡ್ದಂತಿರೋರು ಇದ್ದಾರಪ್ಪ ಬಿಗ್ ಬಾಸ್ ಮನೇಲಿ, ಅದು ಯಾಕೆ ಅವರೆಲ್ಲ ಉಳ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಏನೋ ಬೇರೆ ಬೇರೆ ಕತೆಗಳು ಲೆಕ್ಕಾಚಾರಗಳಿರುತ್ತೆ, ಅದೇನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಅದನ್ನು ಬಿಟ್ಟು ವೈಟ್ ಕಾರ್ಡ್ ಎಂಟ್ರಿಗಳು ಅಂತ ಬಂದರೆ ಆ್ಯಕ್ಚುಲಿ ತುಂಬ ಜನ ಬರ್ತಾರೆ ಅಂತ ಹೇಳಿದರು. ಸೊ ಬಟ್ ಇವಾಗ ಸದ್ಯಕ್ಕೆ ಇಬ್ಬರು ಅಂತ ಮಾತ್ರ ಕನ್ಫರ್ಮೇಷನ್ ಸಿಗ್ತಾ ಇದೆ. ಅದರಲ್ಲಿ ಹಳ್ಳಿ ಲೈಫು, ಪೇಟೆ ಹುಡುಗಿ ಏನೋ ಬರುತ್ತಲ್ಲ, ಪೇಟೆ ಹುಡುಗಿ ಹಳ್ಳಿ ಲೈಫ್ ಅಂತನಾ, ಸೊ ಯಾವುದೋ ಒಂದು ಶೋ ಇದೆಯಲ್ಲ ಅದು ಅದರಲ್ಲಿ ಇದ್ರಂತೆ. ಅವ್ರ ಹೆಸರು ರಿಷಿ ಗೌಡ ಏನೋ ಸಮಥಿಂಗ್ ಇದೆ. ಸೊ ಅವ್ರು ಬರ್ತಾ ಇದ್ದಾರೆ ಅಂತ ಇವಾಗ ಅಪ್ಡೇಟ್ ಸಿಗ್ತಿರುವಂಥದ್ದು. ಜೊತೆಗೆ ತುಂಬ ಜನ ಅವರು ತುಂಬ ಸ್ಟ್ರಾಂಗಾಗಿ ಆಟ ಆಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಏನಂದರೆ ಬಿಗ್ ಬಾಸ್ ಒಂಥರ ಡಿಫ್ರೆಂಟ್ ಗೈಸ್. ಇದು ಪರ್ಸ್ನಾಲಿಟಿ ಶೋ ಅಂತ ಏನು ಹೇಳ್ತಾರೆ, ಅಲ್ಲಿ ಮೆಂಟಲಿ ಗೇಮ್ ಕೂಡ ತುಂಬ ಜಾಸ್ತಿ ಇರುತ್ತೆ, ಫಿಸಿಕಲಿ ಗೇಮ್ ಕೂಡ ಇರುತ್ತೆ. ಸೊ ಇದು ಜೀವನ ಜೀವನ ಮಾಡೋವಂಥದ್ದಲ್ವ, ಇಲ್ಲಿ ಸ್ವಲ್ಪ ಕಷ್ಟ ಇದೆ, ತುಂಬ ಲೆಕ್ಕಾಚಾರದಲ್ಲಿ ಬದುಕಬೇಕು. ಸೊ ಅದರಲ್ಲಿ ತುಂಬ ಎಡವಟ್ಟುಗಳಾಗುತ್ತೆ. ಸೊ ಹಾಗಾಗಿ ನೋಡೋಣ, ಯಾರು ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಹೊರಗಡೆ ಸ್ಟ್ರಾಂಗ್ ಇರೋರು ಹೊರಗಡೆ ವೀಕ್ ಆಗ್ಬೋದು, ಸೊ ಅಥವಾ ವೀಕ್ ಇರೋರು ಹೊರಗಡೆ ಸ್ಟ್ರಾಂಗ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಆ್ಯಂಡ್ ಇವ್ರನ್ನ ಬಿಟ್ಟು ಇನ್ನೊಂದು ನೇಮ್ ಜಾಸ್ತಿ ಬರ್ತಿರೋದು ಯಾರಪ್ಪ ಅಂದರೆ ಅದು ನಮ್ಮ ರಘುವಣ್ಣವ್ರದ್ದು. ಜಿಮ್ ವೀಡಿಯೋಸ್ಗಳನ್ನ ನೋಡಿರ್ತೀರ ಅಂತ ಅನ್ಕೋತೀನಿ. ಆ್ಯಂಡ್ ಅದನ್ನು ಬಿಟ್ಟರೆ ಕ್ವಾಟ್ಲೆ ಕಿಚನ್ ಐತಲ್ಲ, ಅದರಲ್ಲಿ ಇದರಲ್ಲಿ ವಿನ್ನರ್ ಕೂಡ ಆಗಿದ್ದರು. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ. ನನ್ನ ಪ್ರಕಾರ ರಜತ್ ಅವ್ರು ಏನು ಧಮಾಕ ಮಾಡಿದ್ರು ಆ ಧಮಾಕನ ನಮ್ಮ ರಘುವಣ್ಣ ಮಾಡ್ಬೋದು ಮನಸ್ಪಟ್ರೆ. ಸೊ ಅವ್ರು ಹೇಗೆ ಆಟ ಆಡ್ತಾರೆ ಅನ್ನೋದ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸಖತ್ತಾಗಿ ಕಡಕಾಗಿ ಇದ್ಬಿಟ್ರೆ ಸಾಕು ಗುರು, ಇನ್ನೇನು ಬೇಡ. Because ಈ ಬಿಗ್ ಬಾಸ್ ಮೇಲೆ ಆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬೇಕಾಗಿದೆ ಖಡಕ್ಕಾಗಿ. ಇವಾಗ ಏನೋ ಒಂದೇ ಸೈಡ್ ಎಷ್ಟೋ ಸ್ವಲ್ಪ ಜನ ಮಾತ್ರ ಇದ್ದಾರೆ, ಇನ್ನು ಮಿಕ್ದವರೆಲ್ಲ ಏನೂ ಇಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಹಿಂಗಿರ್ಬೇಕಾದ್ರೆ ಒಂದು ಸ್ಟ್ರಾಂಗ್ ಆಗಿರುವಂಥ ಬಾಡಿ ಇಟ್ಕೊಂಡು ಬರ್ತಾ ಇದ್ದಾರೆ. ಮೆಂಟಲಿ ಕೂಡ ಅಷ್ಟೇ ಸ್ಟ್ರಾಂಗ್ ಇದ್ದು ಖಡಕ್ಕಾಗಿ ಮಾತಾಡಿದ್ರು ಅಂದರೆ ಖಂಡಿತವಾಗ್ಲೂ ಸಖತ್ತಾಗಿರುತ್ತೆ. ನಮ್ಮ ಕಾಂತಾರ ಫಿಲಮಲ್ಲಿ ಕೂಡ ಆ್ಯಕ್ಟ್ ಮಾಡಿರೋರು. ಸೊ ನೋಡೋಣ ಏನು ಮಾಡ್ತಾನೆ ಕತೆ ಅಂತ. ಇದ್ರ ಜೊತೆಗೆ ಇವತ್ತಿನ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾಳೆ ಸಾಧ್ಯ ರಿವ್ಯೂ ಮಾಡ್ತೀನಿ. ತುಂಬ ಜನ ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ ಅಂತ ಅನ್ಸುತ್ತೆ. ಕೆಲವೊಬ್ರು ಖುಷಿಯಾಗಿದೆ, ಇನ್ನೂ ಕೆಲವೊಬ್ರಿಗೆ ಇಲ್ಲ ಗುರು ಸಾಕಾಗಲಿಲ್ಲ ಯಾಕೋ ಇನ್ನೂ ಬೇಕಾಗಿತ್ತು ಅಂತ ಅನ್ಸ್ಬೋದು. ಏನೂ ಮಾಡೋಕ್ಕಾಗಲ್ಲ, ಇರಲಿ, ತಪ್ಪು ಮಾಡಿದ್ದಾರೆ ತಿದ್ಕೊಂಡು ಹೋಗಲಿ, ಒಂದು ಅವಕಾಶ ಅಂತಲೇ ಅಂದ್ಕೊಳ್ಳೋಣ. ಇವಾಗಲೂ ಅದೇ ದಡ್ತನ ಮಾಡ್ಕೊಂಡು ಹೋದರೆ ತುಂಬ ಕಷ್ಟ ಇರುತ್ತೆ. ಬಟ್ ನಂಗೆ ಪರ್ಸ್ನಲ್ ಅನ್ಸಿದ್ದೇನೆಂದರೆ ಅವರಿಬ್ಬರು ತುಂಬ ನಾಟಕ ಮಾಡ್ತಾರೆ ಅಂತ ಅನಿಸ್ತು. ಜೊತೆಗೆ ಅದರಲ್ಲೂ ಅಶ್ವಿನಿ ಗೌಡವರು ಇರೋದೇ ಹಂಗೆ ಅಥವಾ ಬೇರೆ ಕತೆ ಏನೋ ಇರ್ಬೋದು. ಬಟ್ ಜಾನ್ವಿ ಇದಾರಲ್ಲ, ಅವ್ರಲ್ಲಿ ಒಳ್ಳೆತನ ಕೂಡ ಇದೆ, ಬಟ್ ಅಷ್ಟೇ ದಡ್ತನ ಕೂಡ ಇದೆ. ಅದು ಯಾಕಂಗೆ ಸ್ವಲ್ಪ ಚೈಲ್ಡಿಶ್ ಆಗಿ ಆಡ್ತಾರೆ ಗೊತ್ತಿಲ್ಲ, ಬಟ್ ಸ್ವಲ್ಪ ಯೋಚನೆ ಮಾಡಬೇಕು. ಇಷ್ಟೊಂದು ದಡ್ಡ ಆಗ್ಬಿಟ್ರೆ ಕಷ್ಟ ಅಂತ ಅನಿಸುತ್ತೆ. ನೋಡೋಣ ಏನು ಮಾಡ್ತಾರೆ ಹೆಂಗೆ ಕತೆ ಅಂತ. ಸೊ ಸಿಗೋಣ ನಾಳೆ ಗೈಸ್. ಆದರೆ ಎಪಿಸೋಡ್ ರಿವ್ಯೂ ಸಿಗ್ತೀನಿ, ಇಲ್ಲ ಪ್ರೋಮೋ ಯಾವ್ದಾದ್ರು ಬಂತು ಅಂದರೆ ಮಾತಾಡೋಣ. ಸೊ ನೀವು ಯಾರಾದ್ರು ಬೇರೆ ಸ್ಪರ್ಧಿಗಳು ಯಾರು ವೈಟ್ ಕಾರ್ಡ್ ಎಂಟ್ರಿಗಳದ್ದು ಲಿಸ್ಟ್ ಇದ್ದರೆ ಅಥವಾ ಬರ್ತಾರೆ ಅಂತ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.